IPL ಫ್ಯಾನ್ಸ್ಗೆ breaking news. IPL 2026 players registration ಮಾಡಿರುವ ಲಿಸ್ಟ್ ಅಫಿಷಿಯಲ್ ಆಗಿ ನಮ್ಮ ಬಿಸಿಸಿಐದವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಯಾವ ಲಿಸ್ಟ್ ಅಲ್ಲಿ ಯಾವೆಲ್ಲ ಪ್ಲೇಯರ್ಸ್ ಇದ್ದಾರೆ ಮತ್ತು ಏನು ಸ್ಪೆಷಾಲಿಟಿ ಇದೆ ಅಂತ ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಐಪಿಎಲ್ ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. IPL 2026 auction updates ಏನಪ್ಪ ಅಂದ್ರೆ, ಡಿಸೆಂಬರ್ 16 ಅಬುಧಾಬಿಯಲ್ಲಿ ಈ ಒಂದು ಮಿನಿ ಆಕ್ಷನ್ ನಡೆಯುತ್ತೆ. ಅದು ಎಕ್ಸಾಕ್ಟ್ಲಿ 2:30ಕ್ಕೆ ಆಕ್ಷನ್ ಸ್ಟಾರ್ಟ್ ಆಗುತ್ತೆ ಮತ್ತು ಇದರಲ್ಲಿ 1355 ಪ್ಲೇಯರ್ಸ್ ರಿಜಿಸ್ಟ್ರೇಷನ್ ಮಾಡಿದ್ರು. ಬಟ್ ನಮ್ಮ ಬಿಸಿಸಿಐದವರು ಎಲ್ಲ ಫಿಲ್ಟರ್ ಮಾಡಿ ಕೇವಲ 350 ಪ್ಲೇಯರ್ಸ್ನ ಫೈನಲೈಸ್ ಮಾಡಿದರೆ, ಶಾರ್ಟ್ ಲಿಸ್ಟ್ ಮಾಡಿ. ಇದರಲ್ಲಿ 224 ಅನ್ಕ್ಯಾಪ್ಡ್ ಇಂಡಿಯನ್ಸ್ ಮತ್ತು 16 ಕ್ಯಾಪ್ಡ್ ಇಂಡಿಯನ್ಸ್. ಸೊ ಸೆಟ್ ಯಾವ ರೀತಿ ಇದೆಯಪ್ಪ ಅಂದ್ರೆ, ಫಸ್ಟ್ ಸೆಟ್ ಅಲ್ಲಿ the big man Cameron green, Devon Conway, Jack Fraser ಮೆಗರ್ಕ್ ಮತ್ತು ಸರ್ಫರಾಜ್ ಖಾನು, ಡೇವಿಡ್ ಮಿಲ್ಲರು, ಪೃಥ್ವಿ ಶಾ. ಇದನ್ನ ಬೆಳಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಮೇನ್ ಇಂಪಾರ್ಟೆಂಟ್ ಪ್ಲೇಯರ್ ಈ ಒಂದು ಸೆಟ್ ಅಲ್ಲಿ ಅದು ಕ್ಯಾಮರನ್ ಗ್ರೀನು. ನೆಕ್ಸ್ಟ್ ಸೆಕೆಂಡ್ ಸೆಟ್ ಅಲ್ಲಿ ಅಟ್ಕಿನ್ಸನು, ಹಸರಂಗ, ದೀಪಕ್ ಹೂಡ, ವೆಂಕಟೇಶ್ ಅಯ್ಯರು, ಲಿಯಾಮ್ ಲಿವಿಂಗ್ಸ್ಟನು, ಮಲ್ಡರ್ ಮತ್ತು ರಚಿನ್ ರವೀಂದ್ರ. ಸೊ ಈ ಒಂದು ಸೆಕೆಂಡ್ ಸೆಟ್ ಅಲ್ಲಿ ನನ್ನ ಪ್ರಕಾರ ವೆರಿ ವೆರಿ ಇಂಪಾರ್ಟೆಂಟ್ ಪ್ಲೇಯರು ಅದು ಆಬ್ವಿಯಸ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಮತ್ತು ವೆಂಕಟೇಶ್ ಅಯ್ಯರು. ನೆಕ್ಸ್ಟ್ ಥರ್ಡ್ ಸೆಟ್ ಅಲ್ಲಿ ಯಾರಿದ್ದಾರಪ್ಪ ಅಂದ್ರೆ ಫಿನ್ ಅಲೆನು, ಜಾನಿ ಬೇರ್ಸ್ಟೋ, ಭರತ್, ಡಿಕಾಕು. ಸೊ ಡಿಕಾಕು ಲೇಟ್ ಆಗಿ ಇದರಲ್ಲಿ ಈ ಒಂದು ಲಿಸ್ಟಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಆಮೇಲೆ ಡಕೆಟ್, ಬೆನ್ ಡಕೆಟು, ರೆಹಮತುಲ್ಲಾ ಗುರುಬಾಜು ಮತ್ತು ಜೇಮಿ ಸ್ಮಿತ್. ಓ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಸೆಟ್ಟು. ಈ ಒಂದು ಸೆಟ್ ನನ್ನ ಪ್ರಕಾರ Jamie Smith most important player ಈ ಒಂದು ಸೆಟ್ಟಲ್ಲಿ. ನೆಕ್ಸ್ಟ್ ಸೆಟ್ ನಂಬರ್ 4 ಅಲ್ಲಿ ಜೆರಾಲ್ಡ್ ಕಾಟ್ಜಿ, ಆಕಾಶ್ ದೀಪ್, ಡಫಿ. ಇವರು New Zealand fast bowler. Definite ಆಗಿ ಇವರು ಸಹ one of the most important pick ಇದು. ನೆಕ್ಸ್ಟ್ ಫಜಲ್ ಫರೂಕಿ, ಮ್ಯಾಟ್ ಹೆನ್ರಿ, ಸ್ಪೆನ್ಸರ್ ಜಾನ್ಸನ್ ಮತ್ತು ಶಿವಮ್ ಮಾವಿ, ನೋಕಿಯಾ, ಪತಿರನ. ಡೆಫಿನೆಟ್ ಆಗಿ ಈ ಒಂದು ಸೆಟ್ ಅಲ್ಲಿ ಪತಿರನ one of the most important player ಆಗ್ತಾರೆ. ನೆಕ್ಸ್ಟ್ ಸೆಟ್ ನಂಬರ್ 5 ಅಲ್ಲಿ ರವಿ ಬಿಷ್ಣೋಯ್, ರಾಹುಲ್ ಚಹರು, ಅಖಿಲ್ ಹುಸೇನು, ಮುಜೀಬುರ್ ರೆಹಮಾನು ಮತ್ತು ತೀಕ್ಷಣ. ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ರವಿ ಬಿಷ್ಣೋಯ್ ಡೆಫಿನೆಟ್ ಆಗಿ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಯರ್ ಆಗ್ತಾರೆ. ಸೊ ಜಸ್ಟ್ ನಾನು ಓನ್ಲಿ ಐದು ಸೆಟ್ ಬಗ್ಗೆ ಮಾತ್ರ ಡಿಸ್ಕಷನ್ ಮಾಡಿದ್ದೀನಿ. ಸೊ ನಿಮಗೆ ಆ ಒಂದು ಐಪಿಎಲ್ 2026 ಆ ಒಂದು ಮಿನಿ ಆಕ್ಷನ್ಗೆ ರಿಜಿಸ್ಟರ್ ಮಾಡಿರುವಂತಹ ಫುಲ್ ಲಿಸ್ಟ್ ಬೇಕಪ್ಪ ಅಂದ್ರೆ, ಸೊ ಪ್ರತಿಯೊಬ್ಬರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ ಫುಲ್ ಲಿಸ್ಟ್ ನಾನು ಪೋಸ್ಟ್ ಮಾಡಿದ್ದೀನಿ. ಸೊ ಹೋಗಿ ಬೇಗ ಬೇಗ ಜಾಯ್ನ್ ಆಗಿ ಆ ಒಂದು ಫುಲ್ ಲಿಸ್ಟ್ ಅನ್ನು ನೋಡಿ. ಮತ್ತು ಇದರಲ್ಲಿ ಐದು ಸೆಟಲ್ಲಿ ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ ಯಾರಾಗ್ತಾರಪ್ಪ ಅಂದ್ರೆ, ನನ್ನ ಪ್ರಕಾರ ಫಸ್ಟ್ ಸೆಟ್ ಅಲ್ಲಿ ಆಬ್ವಿಯಸ್ಲಿ ಕ್ಯಾಮರನ್ ಗ್ರೀನ್. ಡೆಫಿನೆಟ್ ಆಗಿ ಒಂದು 30 ಕೋಟಿಗೆ ಹೋಗುವಂತ ಪ್ಲೇಯರು. ಕೆಕೆಆರ್ನ ಕೆಕೆಆರ್ ಬೈ ಮಾಡುತ್ತೆ. ನೆಕ್ಸ್ಟ್ ಸೆಟ್ ನಂಬರ್ 2 ಅಲ್ಲಿ ವೆಂಕಟೇಶ್ ಅಯ್ಯರು ಮತ್ತು ಲಿಯಾಮ್ ಲಿವಿಂಗ್ಸ್ಟನ್. ಈ ಎರಡು ಪ್ಲೇಯರ್ಗೆ ಡೆಫಿನೆಟ್ ಆಗಿ ಆರ್ಸಿಬಿ ಮತ್ತು ಸಿಎಸ್ಕೆ, ಕೆಕೆಆರ್ ಟಾರ್ಗೆಟ್ ಮಾಡ್ತಾರೆ. ಸೊ ನೋಡಮ್ಮ ಯಾವ ಟೀಮ್ ಪಿಕ್ ಮಾಡೋದು ಅಂತೇಳಿ. ನೆಕ್ಸ್ಟ್ ಸೆಟ್ ನಂಬರ್ 3 ಅಲ್ಲಿ ಜೇಮಿ ಸ್ಮಿತ್.
ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, Jamie Smith wicket keeper batter, opening ಮಾಡ್ತಾರೆ, ನಂಬರ್ 3 ಆಡ್ತಾರೆ ಮತ್ತು ಫಿನಿಶಿಂಗ್ ಮಾಡ್ತಾರೆ. ಎಲ್ಲಾ ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ಮಾಡುವಂತಹ ಪ್ಲೇಯರು. ಈ ಪ್ಲೇಯರು ಡೆಫಿನೆಟ್ ಆಗಿ ಒಂದು ಅರೌಂಡ್ 8 ಕೋಟಿಗೆ ಹೋಗುವಂತಹ ಪ್ಲೇಯರ್ ನನ್ನ ಪ್ರಕಾರ. ಬಟ್ ನೋಡಮ್ಮ, ಆ ಒಂದು ಮಿನಿ ಆಕ್ಷನ್ ಎಷ್ಟು ಕೋಟಿಗೆ ಹೋಗ್ತಾರೆ ಅಂತೇಳಿ. ನೆಕ್ಸ್ಟ್ ಸೆಟ್ ನಂಬರ್ 4 ಅಲ್ಲಿ ಮತೀಶ ಪತಿರನ. ಸೊ CSK team ಇವ್ರನ್ನ ರಿಲೀಸ್ ಮಾಡಿದರೆ may be CSK team buy back ಮಾಡಬಹುದು. ಇಲ್ಲಪ್ಪ ಅಂದ್ರೆ ಬಿಡುವಂತಹ ಚಾನ್ಸ್ ಇದೆ. ಬಿಟ್ರೆ ಇಲ್ಲಿ KKR team all set ಪಿಕ್ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ. ನೆಕ್ಸ್ಟ್ ಸೆಟ್ ನಂಬರ್ 5 ಅಲ್ಲಿ ರವಿ ಬಿಷ್ಣೋಯ್. ಸೊ ಲೆಗ್ ಸ್ಪಿನ್ನರು. ಡೆಫಿನೆಟ್ ಆಗಿ ಆಲ್ಮೋಸ್ಟ್ ಎಲ್ಲಾ ಟೀಮ್ದವರು ಇವರಿಗೆ ಬಿಡ್ ಮಾಡ್ತಾರೆ. ಬಟ್ ಯಾವ ಟೀಮ್ಗೆ ಹೋಗ್ತಾರೆ, ಅದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್. ಇದು ನನ್ನ ಪ್ರಕಾರ set number 5, almost 1, 2, 3, 4, 5, ಈ ಸೆಟ್ ನಂಬರ್ 5 ಸೆಟ್ ಅಲ್ಲಿ very very most important players. So ನೋಡಮ್ಮ ಆಕ್ಷನ್ ಏನಾಗುತ್ತೆ ಅಂತೇಳಿ. ಸೊ ಪ್ರತಿಯೊಬ್ಬ IPL ಫ್ಯಾನ್ಸಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಮಾಡಿ. ಸೊ ಮುಂದೆ ನಾನು ಇಂಟ್ರೆಸ್ಟಿಂಗ್ ಕಂಟೆಂಟ್ನ ಕೊಡ್ತೀನಿ.